ಒಂದು ಹೂವು ಮತ್ತೊಂದು ಹೂವಿನ ಜೊತೆ ಯಾವತ್ತೂ ಸ್ಪರ್ಧೆ ಮಾಡಲ್ಲ. ನಾನು ಜಾಸ್ತಿ ದುಡ್ಡಿಗೆ ಮಾರಾಟವಾಗಬೇಕು ಅನ್ನೋ ಸ್ವಾರ್ಥತೆ ಬಗ್ಗೆ ಅರಿವೇ ಇರಲ್ಲ, ಯೋಚನೆನೂ ಕೂಡ ಮಾಡಿರಲ್ಲ. ಆದರೂ ಪ್ರತಿದಿನ ಸುಗಂಧ ಬೀರಿ ಅರಳೋದಷ್ಟೇ ಅದರ ಕೆಲಸ. ಒಳ್ಳೆಯ ಅರಳಿದ ಹೂವು, ಶುಚಿಯಾದ ಹೂವು ಹೇಗೆ ದೇವರ ಗುಡಿಯಲ್ಲಿ ಕಂಗೊಳಿಸಿ ದೇವರ ಅಂದವನ್ನು ಹೆಚ್ಚಿಸುತ್ತೋ ಹಾಗೆ ಮತ್ತೊಂದಿಷ್ಟು ಹೂವುಗಳು ಸಮಾರಂಭದಲ್ಲಿ ಅಲಂಕಾರಕ್ಕೆ ಒಳಪಟ್ಟಾಗ ಆ ಸಮಾರಂಭಕ್ಕೆ ಕಳೆಯನ್ನ ತಂದುಕೊಡುತ್ತೆ. ಮೊಗ್ಗಿಗಿಂತ ಅರಳಿದ ಹೂವು ಸುಂದರವಾಗಿ ಕಾಣುತ್ತೆ, ಹಾಗೆ ಬೆಲೆನೂ ಕೂಡ ಜಾಸ್ತಿನೇ ಇರುತ್ತೆ. ಆದರೆ ಮನುಷ್ಯ ಮಾತ್ರ ತನ್ನಲ್ಲಿರುವಂತಹ ಒಳ್ಳೆಯ ವ್ಯಕ್ತಿತ್ವವನ್ನ ಸ್ಪರ್ಧೆ ಸ್ಪರ್ಧೆ ಅಂತ ಹೇಳಿ ಆ ವ್ಯಕ್ತಿತ್ವವನ್ನ ಕಳ್ಕೊತಾ ಇದ್ದಾನೆ. ಒಳ್ಳೆಯ ವ್ಯಕ್ತಿತ್ವ ಅರಳಬೇಕು, ಸುಗಂಧ ಬೀರುವ ಮೂಲಕ ಎಲ್ಲ ಕಡೆ ಪಸರಿಸಬೇಕು, ಬೇರೆಯವರಿಗೆ ಮಾದರಿಯಾಗಬೇಕು. ಆಗ ಮಾತ್ರ ಆ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಅಪಾರವಾದ ಗೌರವ ಹಾಗೂ ಬೆಲೆ ಸಿಗೋದು. ಇದ್ರ ಬಗ್ಗೆ ನೀವೇನಂತೀರ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.